ಅಧ್ಯಕ್ಷರು ಸಂದೀಪ್ ರಾವ್ ಅವರು, ಸಂಘದ ಖಜಾಂಚಿಯರಾದಂಥ ರಾಜೇಶ್ ರಾವ್, ಉಪಕಾರ್ಯದರ್ಶಿಯಾದಂಥ ಧನಂಜಯ್ ಧನಂಜಯ್ ಅವರು ಬರ್ಬೇಕು.
ಧನಂಜಯ್ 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 ನಾಯಕ್ ಸ್ಪೋರ್ಟ್ಸ್ ಸೆಕ್ರೆಟರಿ.
ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ M P L season three cricket ಟೂರ್ನಮೆಂಟ್ನ Jersey ಬಿಡುಗಡೆಯ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ ಮಾಡ್ತಿದ್ದೇನೆ. ಇದು ಕ್ರಿಕೆಟ್ ಟೂರ್ನಮೆಂಟ್ ಒಂದು ಕೇವಲ ಒಂದು ನಮ್ಮ ಸಮಾಜದವರನ್ನೆಲ್ಲ ಒಗ್ಗೂಡಿಸಲಿಕ್ಕೆ ಮಾತ್ರ ಇದು. ಆದ್ರೆ ಎಲ್ಲ ಇದನ್ನು ನಿಯಮಗಳನ್ನೆಲ್ಲ ಪಾಲಿಸಿ ಒಳ್ಳೆ ರೀತಿಯಲ್ಲಿ ಕೊಂಡೋಗಿ ಕೊಡ್ಬೇಕಂತ ಹೇಳಿ ಒಳ್ಳೆ ರೀತಿಯಲ್ಲಿ ಕೊಂಡೋಗ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ.
ಅದೇ ರೀತಿ ನಮ್ಮ ಕ್ರಿಕೆಟಿನ ಉಸ್ತುವಾರಿಗಳಾದ ಸುಧೀರ್ ಮತ್ತು ಸುಬ್ರಹ್ಮಣ್ಯರ ವೇದಿಕೆ ಬರಬೇಕು. ಎಂ ಪಿ ಎಲ್ ಉಸ್ತುವಾರಿಗಳು ಸುಧೀರ್ ಮತ್ತು ಸುಬ್ರಹ್ಮಣ್ಯ ಅವರಿಗೆ ಸ್ವಾಗತ ಬಯಸಿದ್ದೇವೆ ನಾವು.
ಹಾಗೆ ಇನ್ನು ಅಧ್ಯಕ್ಷರ ಎರಡು ಮಾತು ಮಾತಾಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತೀನಿ.
ನಮಸ್ಕಾರ ಎಲ್ಲರಿಗೂ. ಮಾರ್ಗದೀಪ ಪ್ರೀಮಿಯರ್ ಲೀಗ್ ಮೂರನೇ ವರ್ಷದ ಸೀಸನ್ ನಾವು ಇವತ್ತು ಪ್ರಾರಂಭಿಸ್ತೇವೆ. ನಮ್ಮ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿಯ ದಿವಂಗತ ಪ್ರಭಾಕರ್ ಅಂಬಲ್ತಾಯರ ಸ್ಥಾಪಕ ಅಧ್ಯಕ್ಷರು ಸ್ಥಾಪಕರು ಶ್ರೀ ಪ್ರಭಾಕರ್ ಅಂಬಲ್ತಾಯರ ಸ್ಮರಣಾರ್ಥಕವಾಗಿ ನಾವು ಈ ಟೂರ್ನಮೆಂಟ್ ಅನ್ನು ಅವರಿಗೆ ನೆನಪಿಗಾಗಿ ನಾವು ಆಡುತ್ತಿದ್ದೇವೆ. ಅದಕ್ಕೆ ಇಲ್ಲಿ ಬಂದ ಎಲ್ಲರಿಗೂ ಸ್ವಾಗತ. ಅದೇ ರೀತಿ ಈ ಕಾರ್ಯಕ್ಕೆ ನಮಗೆ ಕ್ರಿಕೆಟ್ ಟೀಮಿಗೆ ಓನರ್ಸ್ಗೆ ನಾವು ಫಸ್ಟ್ ಧನ್ಯವಾದ ನೀಡುತ್ತಿದ್ದೇವೆ. ಆದನಂತರ ಸ್ಪಾನ್ಸರ್ಸ್ಗೆ ನಾವು ಧನ್ಯವಾದ ನೀಡುತ್ತಿದ್ದೇವೆ. ಹಾಗೆ ಬರುವ ನಡೆಯುವಂತ ಈ ಪಂದ್ಯಾಟವನ್ನು ಎಲ್ಲರೂ ಒಗ್ಗಟ್ಟಿನಿಂದ ಚಂದ ಕಾಣಿಸಬೇಕಾಗಿ ಒಂದು ಮಾರ್ಗದೀಪ ಸಾಂಸ್ಕೃತಿಕ ಪರವಾಗಿ ಮತ್ತೊಮ್ಮೆ ಕೇಳ್ಕೊಂಡು ಧನ್ಯವಾದ.
ನಮ್ಮ ಇವರ ದಾಮೋದರ. ಪ್ರಶಾಂತ್.
ರಾವ್ ಮತ್ತು ವಿಪಿನ್ ನಾಯಕ್ ವೇದಿಕೆ ಬರಬೇಕು ಕೇಳ್ತಿದ್ದೇವೆ.
ಬನ್ನಿ ಸರ್. ಕುಡ್ಲ ಹೀರೋ ಮಾಲೀಕರಾದಂತಹ ರಾಜೇಶ್ ಸುಧಾಕರ್ ಬೇಕಲ್ನವರಿಗೆ ಧನ್ಯವಾದಗಳು. ಅದೇ ರೀತಿ ಗಡಿನಾಡಿನ ಕ್ಯಾಪ್ಟನ್ ಪ್ರಮುಖರಾಗಿದ್ದಾರೆ ಇವರು. ವೆಹಿಕಲ್ ರೈಡರ್ ಸುನಿಲ್, ಹಾಗೆ ಧನಂಜಯ ಇವರು ಕೇಳ್ಕೊಳ್ತಿದ್ದೇವೆ. ಇವರು ಕರ್ನಾಟಕದ ಸಂಘದ ದುಬೈ ಯೂಟ್ಯೂಬರ್ನವರು. ಇವರು ಎಲ್ಲ ಕನ್ನಡ ಸಂಘಕ್ಕೆ ತುಂಬಾ ಒಂದು ಆಗುವಂತ ಸಹಾಯ ಮಾಡ್ತಿದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ. ನಮಗೆ ಲಾಸ್ಟ್ ಗಣೇಶೋತ್ಸವ ಎರಡು ವರ್ಷಗಳಿಂದ ತುಂಬಾ ಇವರು ಪ್ರಚಾರ ಮಾಡಿದ್ದಾರೆ. ಇದರಿಂದಾಗಿ ನಮ್ಮ ಈ ಗಣೇಶೋತ್ಸವ ತುಂಬಾ ವಿಜಯಗೊಂಡಿದೆ. ಅದೇ ರೀತಿ ಮಾರ್ಗದೀಪ ಪ್ರೀಮಿಯರ್ ಲೀಗ್ ತ್ರೀ ಸೀಸನ್ ಕೂಡ ನೀವು ವಿಜಯಗೊಳಿಸಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಕರಾವಳಿ ಕ್ಯಾಪ್ಟನ್ ಅಜಯ್ ಕೇಸಿ ಅವರು ವೇದಿಕೆ ಬರಬೇಕು.
ಆತ್ಮೀಯ ಯುಎಇಯಲ್ಲಿರುವ ನಮ್ಮೆಲ್ಲ ಪ್ರೀತಿಯ ಕ್ರಿಕೆಟ್ ಅಭಿಮಾನಿಗಳಿಗೆ ತುಂಬ ಹೃದಯದ ನಮಸ್ಕಾರ. ನಾನು ಇವಾಗ ಇದ್ದೇನೆ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಯುಎಇ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮನ್ನು ಅಗಲಿದ ಶ್ರೀಯುತ ದಿವಂಗತ ಪ್ರಭಾಕರ್ ಅಂಬಲ್ತಾರವರ ನೆನಪಿನ ಅಂಗವಾಗಿ ಸ್ಮರಣಾರ್ಥವಾಗಿ ಆ, ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಇದೇ ಬರುವ ಒಂಬತ್ತನೇ ತಾರೀಕು ಭಾನುವಾರದಂದು HELIO COMPOUND GROUND AJMAN ನಲ್ಲಿ ನಡೆಯಲಿದೆ. ಹೆಚ್ಚಿನ ಕ್ರಿಕೆಟ್ ಪ್ರೇಮಿಗಳು ದಯವಿಟ್ಟು ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಅನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಗಡಿನಾಡ ಸ್ಟ್ರೈಕರ್ಸ್ ಇರ್ಬೋದು, ಬೇಕಲ್ ರೈಡ್ ಪೋರ್ಟ್ ರೈಡರ್ಸ್ ಹಾಗೂ ಕರಾವಳಿ ಟೈಗರ್ಸ್ ಹಾಗೂ ಕುಡ್ಲಾ ಹೀರೋಸ್ ನಡುವೆ ಹಣಾಹಣಿ ಪೈಪೋಟಿ ಕ್ರಿಕೆಟ್ ಪಂದ್ಯ ನಡೆಯಲಿದ್ದು, ಎಲ್ಲ ನಮ್ಮ ಪ್ರೀತಿಯ ನಾಲ್ಕು ಕ್ರಿಕೆಟ್ ತಂಡದ ಓನರ್ ಆಗಿರ್ಬೋದು, ಮ್ಯಾನೇಜರ್ ಹಾಗೂ ಆಡುವ ಎಲ್ಲ ಕ್ರಿಕೆಟ್ ಆಟಗಾರರಿಗೆ ನಾನು ತುಂಬಾ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೇನೆ, ಶುಭಾರೈಸ್ತಾ ಇದ್ದೇನೆ. ಹಾಗೆ ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಯಶಸ್ವಿಯಾಗಿ ನಡೆಯಲಿ. ಮಾರ್ಗದೀಪ ತಮ್ಮ ಹಲವಾರು ಸಾಂಸ್ಕೃತಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡುವ ಮೂಲಕ ನಮ್ಮ ಮನಸ್ಸನ್ನು ಗೆದ್ದಿದ್ದಾರೆ. ಇನ್ನಷ್ಟು ಕಾರ್ಯಕ್ರಮ ಅವರಿಂದ ಆಗ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ನಾನು ಶುಭಾರೈಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ. ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀಗೆ ಜೈ! ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀಗೆ ಜೈ! All the best.
Margadeepa ಸಾಂಸ್ಕೃತಿಕ ಸಮಿತಿ ಸೀಸನ್ ತ್ರೀ ಇವತ್ತು ನಾವು ಜೆರ್ಸಿ ಬಿಡುಗಡೆ ಮಾಡಿದ್ದೇವೆ ಮಾಡಿದ್ದೇವೆ. ಈ ವರ್ಷ ನಾವು ದಿವಂಗತ ಪ್ರಭಾಕರ್ ಅಂಬಲ್ತರೆ ಇವರು ನಮ್ಮ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಸ್ಥಾಪಕರಾಗಿ ಈ ಒಂದು ಇಪ್ಪತ್ತ ಏಳು ವರ್ಷ ಇಪ್ಪತ್ತಾರು ವರ್ಷ ನಮ್ಮೊಟ್ಟಿಗಿದ್ರು. ಆದರೆ ಈ ಕಳೆದ ವರ್ಷ ಅವರು ದಿವಂಗತ ಆದ್ರು. ಈ ವರ್ಷದ ಸೀಸನ್ ತ್ರೀ ಕ್ರಿಕೆಟ್ ಟೂರ್ನಮೆಂಟ್ ಅವರ ನೆನಪಿಗೋಸ್ಕರ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಇದೊಂದು ಫ್ರೆಂಡ್ಶಿಪ್ ಆಗಿ ಇಲ್ಲದೆ ಎಲ್ಲರೂ ಸಹ ವಿನ್ನರೇ, ಆದ್ರೆ ಒಂದು ಫ್ರೆಂಡ್ಶಿಪ್ ಅಲ್ಲಿ ಆಡ್ಬೇಕಲ್ಲಿ ಮತ್ತೊಮ್ಮೆ ತುಂಬಾ ತಮ್ಮಲ್ಲಿ ಕಳಕಳಿಯ ವಿನಂತಿ. ಸಮಯಕ್ಕೆ ಸರಿಯಾಗಿ ಬಂದು ಯಾವುದೇ ಒಂದು ಸಣ್ಣ ಮಾತುಗಳು ಇರ್ಬೋದು, ಅದನ್ನು ಅಲ್ಲಿಗೆ ಇಟ್ಟು ಇದೊಂದು ನಾವೊಂದು ಗೆಟ್ ಟುಗೆದರ್ ಆಗಿ ಆ ಒಂದು ಟೈಪ್ ಅಲ್ಲಿ ಮಾಡಿಕೊಡ್ಬೇಕಂದ್ರೆ ನಿಮ್ಮಲ್ಲಿ ವಿನಂತಿಯಿಂದ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರೂ ಬರಬೇಕು, ಈ ಒಂದು ಗೇಮನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ ಈ ಒಂದು ಅವಕಾಶಕ್ಕೆ ಧನ್ಯವಾದಗಳು. ಒಂದು ಕಾರ್ಯಕ್ರಮದ ಮೀಡಿಯಾ ಕವರೇಜ್ ಅನ್ನು ಮಿಸ್ಟರ್ ಸಂತೋಷ್ ಪೊಳಲಿ ಇವರು ನಮ್ಮ ಯೂಟ್ಯೂಬರ್ ಆಗಿದ್ದಾರೆ. ಈ ತುಂಬಾ ವರ್ಷದಿಂದ ಈ ಒಂದು ಕಾರ್ಯಕ್ರಮ ಪ್ರತಿ ಕನ್ನಡ ಆಗಲಿ ಅಥವಾ ತುಳು ಕಾರ್ಯಕ್ರಮಕ್ಕೆ ಕವರ್ ಮಾಡುವಂತ ಒಬ್ಬ ಒಬ್ಬರು ಒಂದು ಒಳ್ಳೆ ಮನಸ್ಸಿನ ಸಂತೋಷ್ ಪೊಳಲಿ ಅವರಿಗೆ ಸ್ವಾಗತಿಸ್ತಾ ಒಂದೆರಡು ವಿಷಯ ಮಾತಾಡಬೇಕು ಕೇಳ್ಕೊಳ್ತೇನೆ.
ನೆರೆದಿದ್ದ ನಮ್ಮೆಲ್ಲ ಆತ್ಮೀಯ ಕ್ರಿಕೆಟ್ ಅಭಿಮಾನಿಯಲ್ಲಿ ತುಂಬ ಹೃದಯದ ನಮಸ್ಕಾರ. ದೈವಾಧೀನರಂತ ಶ್ರೀಯುತ ಪ್ರಭಾಕರ್ ಅಂಬಲ್ತಾರೆ ಅವರು ನಮಗೆ ತುಂಬಾ ಆತ್ಮೀಯರು. ವಿಶೇಷವಾಗಿ ಅವರ ಒಂದು ನೆನಪಿನಲ್ಲಿ ನೆನಪಿನ ಅಂಗವಾಗಿ ಮಾಡಿರುವಂತಹ ಸ್ಮರಣಾರ್ಥವಾದಂತಹ ಮಾರ್ಗದೀಪ ಸಾಂಸ್ಕೃತಿಕ ಸಮಿತಿ ಯು ನಿಮ್ಮ ಒಂದು ಆಶ್ರಯದಲ್ಲಿ ನಡೀತಾ ಇದೆ. ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ cricket ಪಂದ್ಯಾಟ ಇದು ಬರುವ ಒಂಬತ್ತನೇ ತಾರೀಕು HELIO GROUND AJMAN ನಲ್ಲಿ ನಡೀತಾ ಇದೆ. ತುಂಬಾ ಖುಷಿ. ಹೆಚ್ಚಿನ ನಾಲ್ಕು ಕ್ರಿಕೆಟ್ ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರು ಎಲ್ಲರೂ ಯಶಸ್ವಿ ಆಗಲಿ. ಹಾಗೂ ನೀವು ಮಾಡುತ್ತಿರುವಂತಹ ಸಾಂಸ್ಕೃತಿಕ ಇರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳು ಸಹ ನಮ್ಮ ಸಹಕಾರ ಎಂದೂ ಇರುತ್ತೆ. ಮಾರ್ಗದೀಪ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಇನ್ನಷ್ಟು ಯಶಸ್ವಿಯಾಗಿ ಮುಂದುವರಿಯಲಿ. ನಮ್ಮ ಸಂಪೂರ್ಣ ಸಹಕಾರ ನಿಮ್ಮ ಜೊತೆ ಇರುತ್ತಂತೆ ಆಶಿಸ್ತೇನೆ. ಧನ್ಯವಾದ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.
ಧನ್ಯವಾದಗಳು. ಧನ್ಯವಾದಗಳು.
ಸಂಸ್ಥೆ ಸಮಿತಿಯವರು ಯು ಎ ಇ ಇವರು ಮೂರನೇ ವರ್ಷದ ಎಂ ಪಿ ಎಲ್ ಕ್ರೀಡಾೋತ್ಸವಕ್ಕೆ M P L I P L ಆ ಥರ ಆಟಕ್ಕೆ ನಮ್ಮೆಲ್ಲ ಸಹಕಾರ ಉಂಟು. ನಿಮ್ಮೆಲ್ಲ ಸಹಕಾರ ಕೊಡ್ಬೇಕಂತ ನಾನು ಮತ್ತೊಮ್ಮೆ ಕಳಕಳಿಯಾಗಿ ವಿನಂತಿಸಿದ್ದೇನೆ. ಧನ್ಯವಾದಗಳು.
ಹರಿಕೋಟೆ.
ಸಾಂಸ್ಕೃತಿಕ ಸಮಿತಿಯ ಎಂ ಪಿ ಎಲ್ ಕ್ರಿಕೆಟ್ ಪಂದ್ಯಾವಳಿಯು ಒಳ್ಳೆ ರೀತಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಒಳ್ಳೆ ರೀತಿಯಲ್ಲಿ ನಡೆಯಲಿ. ಹಾಗೆ ಅವರ ಎಲ್ಲ ಟೀಮಿನ ಇವರಿಗೂ, ಟೀಮ್ ಕ್ಯಾಪ್ಟನ್ ಇರ್ಬೋದು, ಓನರ್ಸ್ ಇರ್ಬೋದು, ಇಲ್ಲ ಪ್ಲೇಯರ್ಸ್ ಇರ್ಬೋದು, ಅವರೆಲ್ಲರಿಗೂ ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಮಾರ್ಗದೀಪ ಪ್ರೀಮಿಯರ್ ಲೀಗಿನ ಸೀಸನ್ ತ್ರೀಗೆ ಬಂದವರು ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಎಲ್ಲ ಓನರ್ಸ್ಗಳು ನಮ್ಗೆ ಇನ್ನು ಮುಂದೆ ಕೂಡ ಇದೇ ರೀತಿ ಸಹಾಯ ಬೇಕು ಎಲ್ಲಾ ವಿಷಯದಲ್ಲೂ. ಅದೇ ರೀತಿ ಪೊಳಲಿ ಶಂಟ್ ಸಂತೋಷ್ ಶೆಟ್ಟಿ ನಮ್ಮ ಕರೆಗೆ ಬಂದ ಇವರಿಗೂ ಧನ್ಯವಾದಗಳು. ಅದೇ ರೀತಿ ಯುನೈಟೆಡ್ ಕರಾವಳಿ ಗ್ರೌಂಡ್ ಅಲ್ಲ, ಅದರ ಓನರ್ಸ್ ಅವರು ಯಾರುಗಳು ನಮ್ಗೆ ಅಂದ್ರೆ ಫ್ರೀ ಫ್ರೀ ಚಾರ್ಜ್ ಮಾಡಿದ್ದಾರೆ, ಹಣ ಏನು ತಗೊಳ್ಳಿಲ್ಲ. ಹಾಗೆ ಅದು ದೊಡ್ಡ ಧನ್ಯವಾದಗಳು ಅವರಿಗೆ. ಅದೇ ರೀತಿ ಸಂದೀಪ್ ಅಣ್ಣ ನಮ್ಗೆ ಎಲ್ಲ ರೀತಿಯ ಟಿಫಿನ್ ಗಿಫಿನ್ ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದಾರೆ, ಅವರಿಗೂ ನಾವು ಧನ್ಯವಾದಗಳು. ಅದೇ ರೀತಿ ಎಫ್ ಪಿ ಎಲ್ ನ ಉಸ್ತುವಾರಿಗಳಾದ ಸುಧೀರ್ ಮತ್ತು ಸುಬ್ರಹ್ಮಣ್ಯ ಕುದ್ರಕೋಟ್ನವರಿಗೂ ಮಾರ್ಗದೀಪ ಸಮಿತಿಯ ಪರವಾಗಿ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ಆ ಓನರ್ಸ್ ಮತ್ತು ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಬಂದು ಇಲ್ಲಿ ಫೋಟೋ ತೆಗಿಬೇಕಾಗಿ ಕೇಳ್ಕೊಳ್ತಿದ್ದೇವೆ.